ನಮ್ಮ ಇವ್ರಿಲ್ಲ ಯಾರು ರಾಷ್ಟ್ರಪತಿ ರೀ, ಇಲ್ಲಿಗೆ ಪ್ರಧಾನಮಂತ್ರಿ ರೀ ಆಗ್ಬೇಕಂತ ಮಾಡೀನಿ.
ರಾಷ್ಟ್ರಪತಿ
ಹೆಂಗಸರ ಕೈಲಿ ಚಪ್ಪಲಿ ಬಡಿಸ್ಕೊಂಡ.
ನೀ ಏನ್ರಿ ಆಗಪ್ಪ, ನನ್ನ ಗುರಿ ಗೊತ್ತಾಗೈತಿಲ್ಲ.
ಏನಪ್ಪ ನಿನ್ನ ಗುರಿ?
ಕುಬಸ ಒಂದು ತಯಾರು ಮಾಡಿಲ್ಲ.
ಅಲ್ಲ ಗೋಳ್ ಗುಂಡಿಗಿತ್ಲ ಆತತ್ ಹೋಗಿತ್ಲೆ, ಸಡ್ಲ ಬಿಟ್ರೆ ಪೂರಾ ರೋಡ್ ದಾಟ್ ಹೋಗತ್ತಿದ್ದೇನೆ. ಏ ಮನಗನ ಕುಡ್ಸಿರಪ್ಪ ದುಷ್ಕಾಳದಿಂದ ಹೊಡ್ತಾ. ಆ ಹೋಲ್ ಬಿಡ. ಮತ್ತೆ ಕುಬಸ್ ಯಾವಾಗ?
ನಾಳೆ.
ನಾಳೆ.
ಹ
ಏನಪ್ಪ ಮತ್ತೆ ಒಟ್ಟ ಖರ್ಚಿಗೆ ರೊಕ್ಕ ಇಲ್ಲ ಅಂತ ಹೇಳ್ತಿರ್ತಿ, ಈಗ ನೋಡ್ರಿ ಮತ್ತೆ ಕುಬಸ ಹೆಂಗ್ ಮಾಡವನಿ?
ಕಾಶಿನಾಥ, ಬರೇ ರೊಕ್ಕ ಒಂದ ಇದ್ರ ಬಾರಪ್ಪ ಕಾಶಿನಾಥ, ನಾನು ಹೆಂಡತಿ ಕಾರ್ ಒತ್ತಲಾತೀನಿ.
ಹಾ ಹೇಳ. ಆ ಹೆಂಡತಿ ಕಾಲು ಒತ್ತಾಕತ್ಯಾ?
ಹ್ಮ್
ಹಂಗಾದ್ರ ಸಂಸಾರ ಸುದ್ದಿ ಬಿದ್ದಂಗ ಕಾಡ್ತತಿ.
ಸುದ್ದಿಗೆ ಬಿದ್ದೈತಿ ಬಾರಪ್ಪ. ನೀ ಏನು ಒಂಬತ್ತು ತಿಂಗಳಾತ್ ನಮ್ಮ ಮನಿ ಸನೇಕ ಆದಿಲ್ಲ.
ಅವತ್ತೇ ನಿನ್ನ ಹೆಂಡತಿಗೆ ಬುದ್ಧಿ ಮಾತು ಹೇಳಕ್ ಹೋಗಿ ಏನ್ ಹಕ್ಕಿ ಕಟ್ಟದಲ್ಲ, ಸೀದಾ ಅಮೇರಿಕಾ.
ಹಾ ಹಾ
ಅಲ್ಲಿ ಒಂದು ಹೆಣ್ಣ ಗಂಡಿನ ವ್ಯವಹಾರ ಇತ್ತ.
ಹಾ
ಆಕಿಗೊಟ್ಟು ಇಂಗ್ಲೀಷ್ನ್ಯಾಗ ಬುದ್ಧಿ ಮಾತು ಹೇಳಕ್ ಹೋದ್ನಿ, ಆಕಿನೂ ಹಾಕಿ ಹಾಕಿ ತಿರುವಾರೆ ಕಟ್ಟದ.
ಹಾ
ಮತ್ತೆ ಸೀದಾ ಡೈರೆಕ್ಟ್ ಇಲ್ಲೇ ಗಜ್ಜಳಕ.
ಹೌದಲ್ಲ, ಅವತ್ತು ನಮ್ಮ ಅಕ್ಕಿ ಬಡ್ದಿದ್ದಳು ನಿನ್ನ.
ಹೌದು,
ರಾಧಾ ರಾಧಾ,
ಸುಮ್ಮ ಕುಂಡ್ರಿಕ ಮುಕುಳೆ ಕೈಗೆ ಎತ್ತಿ ತೆಗೆದ ಬಿಡವನ ನಿನ್ನ.
ಅವತ್ತ ಬಡ್ದಿದ್ದಿಲ್ಲ ಅವನು, ಎದ್ರ ಸಂಬಂಧ ಬಡ್ದಿದ್ದಿ?
ಏ ಬ್ಯಾ ಬಿಡುವಪ್ಪ, ಯಾಕೆ ಹೇಳ್ತಿ?
ಕೇಳ ಹಂಗ ಕುರ್ಸಲಾಗ ಯಾನಂದನಂತವ, ನಿನ್ ಗಂಡ ಸಪ್ಪನ್ ಬೆಳೆ ಇದ್ದಂಗ ಐತಿ, ಅದನ್ ತಗೊಂಡ್ ಏನ್ ಮಾಡ್ತಿ? ನಡಿ ನಾವಿಬ್ರು ಎಲ್ಲರೂ ಓಡೋಗುನಂತ ಬಾಡೆ ಹಳ ಬಾಡೆ ಒಯ್.
ಅಲಾ ಕುರುಸಾಲ್ಯ ಕಾಶ, ನನ್ನ ಹೆಂಡತಿಗೆ ಹಿಂಗಂದಿ ಆ ಮಗನ? ಏ ರಾಧಾ, ತಾರ ಕೊಡ್ಲಿ
ತಗೊಮ್ಮಮ್ಮ ಕೊಡ್ಲಿ, ಏಕ್ ಮಾರ್ ದೋ ತುಕಡ.
ನೋಡ ಆಟ, ಏಕ್ ಮಾರ್ ದೋ ತುಕಡ.
ಓಂ ನಮೋ ರಿಯಂತಾಣಂ, ಓಂ ನಮೋ ಸಿದ್ಧಾಣಂ, ಓಂ ನಮೋ ಐರ್ಯಾಣಂ, ಓಂ ನಮೋ ವೈಜ್ಞಾಯಣಂ, ಓಂ ನಮೋ ಲೋವೆ ಸವ ಸಾವೂಣಂ.
ಉಳುದೆಲೆ ಮಗನ ಉಳುದೆ, ಈ ಮಂತ್ರ ಅಂದೆತ್ ಹೇಳಿ ಉಳುದೆ. ಇಲ್ಲ ಅಂದ್ರೆ ಈ ಕಂಗೆಟ್ಟ ಹುಲಿಯ ಬಾಯಿಗೆ ಆಹುತಿಯಾಗಿ ಬಿಡುತ್ತಿದ್ದೆ. ಅಹಿಂಸೆ ಪರಮೋ ಧರ್ಮ ಅನ್ನೋ ಈ ಪವಿತ್ರವಾದ ಮಂತ್ರದಿಂದ ನನ್ನಂತರಂಗದ ರೋಷಾಗ್ನಿ ನಂದಿ ಶಾಂತವಾಯಿತು. ಅಕಸ್ಮಾತ್ ಇದೇ ಮಾತು ಬೇರೆ ಯಾರು ಹೇಳ್ತೀರಿ ಅಂದಿದ್ದೆ ಅಂದ್ರ ಇಟ್ಟೋತನ ನೀ ಸುಡುಗಾಡ್ದಾಗ ಅವ ಜೈಲ್ದಾಗ. ಯಾಕ ನಾ ಬಾಳ ತಿಳಬಲ್ಲ ಅಂತ ಹೇಳಿ ನಿನ್ನ ಕ್ಷಮಾ ಮಾಡೀನಿ.
ಗೋಪಿನಾಥ, ನಾ ಅಂತ ಹಲಕ ಮನುಷ್ಯ ಅಲ್ಲಪ್ಪ. ಏನೋ ನಿನ್ನ ಹೆಂಡತಿ ಮನಸ್ಸು ಪರೀಕ್ಷೆ ಮಾಡಿಸೋನ್ ಹಂಗ ಮಾಡೀನಿ. ಆದ್ರೂ ನಿನ್ನ ಹೆಂಡತಿ ಪಚ್ಚಲ ಬದುಕಸಲ್ಲ.
ಕಾಶಿನಾಥ, ಯಾಕೆ ಸುಳ್ಳ ಮಂದಿ ಮನಸ್ಸು ಪರೀಕ್ಷೆ ಮಾಡ್ಲಾಕ್ ಹೋಗಿ ಕೆಣಕಿ ಕೆರು ಕೆರಲೆ ಬಡಿಸ್ಗೊತ್ತಿ?
ವಾವ್, ನಿಮ್ಮ ಬರೀ ನಾಲ್ಕು ಸಂಬಂಧ ಇಲ್ಲೆಲ್ಲ ಕೂತವ್ರೆಲ್ಲ ಇದು ಆಕತಿ. ದಯವಿಟ್ಟು ಬಾಯ್ ಮಾಡಕ್ ಹೋಗ್ಬೇಡ್ರಿ.
ಅಲ್ಲ, ಸುಮ್ಮಿಲ್ದ ಸುಮ್ಮ ಒಂದ್ ಹಲ್ಲಿಲ್ಲದ ಬಚ್ಚ ಮುದುಕಿನ ಮಾಡ್ಕೊಂಡು ನುಚ್ಚು ತಿನ್ಕೋತ ಆರಾಮ್ ಇರ್ಬಾರ್ದ ನಾಯಿ ಕುನ್ನಿಗತೆ.
ಹಾ ಹೇಳ. ಹಾ ಹೌದರೆ ಮಗನ, ನಿನ್ನ ಬಾಳೆ ಸುದ್ದಾಗೈತಿ ಈಗ. ಮತ್ತೆ ನೀ ನನಗೆ ಬುದ್ಧಿ ಮತ್ತೆ ಹೇಳವಲ್ಲ. ಏ ಗೋಪಿಯ, ನಿನ್ನ ಬಾಳೆ ಸುದ್ದಿಗೆ ಹತ್ತಬೇಕಾದ್ರ ಸುಳ್ಳೊಂದು ಗೊಳ್ಳೊಂದು ಹೇಳಿ ಈಕಿನ ತಂದ ಗಂಟು ಹಾಕಿದವ್ ನಾನನು.
ಹಾ ಹಾ
ನನ್ನ ನೆನೆಸ್ಕೋತ ಊಟ ಮಾಡುದು ಬರ್ರಿ ಓ ಮಕ್ಕಳ್ರಿ. ನಾ ಸುಮ್ ಯಾವಾಗ್ಲೂ ಸ್ಪೆಷಲ್ ನಿಮ್ಮ ಮನಿಗೆ ಬನ್ನಿ ಅಂದ್ರ ನನ್ನ ಸ ಒಂದು ಫಸ್ಟ್ ಕ್ಲಾಸ್ ಒಂದು ಕಪ್ ಕಟ್ಟಂಗಿ ಕಾಪಿ ಮಾಡ್ಕೊಡ್ತೀಳಿ ನಿನ್ನ ಹೆಂಡತಿಗೆ. ಮತ್ ಮ್ಯಾಲ ಮಾಮಾ ಅಂತ ಹೇಳಿ ನನಗ
ಏನೋ ಡಬ್ಬೆ ನಿನಗ ಮತ್ತ ಮಾಮ ಅನ್ಬೇಕೇನ್ ಬೇಕೇನ್ ಕಡತ.
ಬಳ. ನಾನು ನಿನ್ನ ಹೆಸರು ತೆಗ್ದಿಲ್ವಾ, ನನಗಂದ ರಗಡಾಗೈತಿ.
ಕಾಶಿನಾಥ, ನಿನಗಂತೂ ಒಟ್ಟ ನಾಚಿಕಿಲ್ಲ ಮರ.
ಆ ನಾಚಿಕಿದ್ರೆ ನಮ್ಮ ಬಾಳೆ ಹಿಂಗೆ ಹಾಕಿತ್ತು ಯಪ್ಪ.
ನೀ ಏನ್ ಮದ್ವಿ ಮಾಡ್ಕೊಳವ ಏನ್ ಹಿಂಗ ಇರವ?
ಲೇ ನೋಡು ಗೋಪಿನಾಥ, ನಂದೊಂದು ಭಾರಿ ಹಠ ಐತಿ.
ಏನಪ್ಪ ನಿನ್ನ ಹಠ?
ನಾನು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಇವ್ರು ಯಾರು ಇವ್ರು ಪ್ರಧ ಇವ್ರು ಯಾರು ಇವ್ರು ನಮ್ಮ ನಮ್ಮ ಇವ್ರಿಲ್ಲ ಯಾರು ರಾಷ್ಟ್ರಪತಿ ರೀ, ಇಲ್ಲಿಗೆ ಪ್ರಧಾನಮಂತ್ರಿ ರೀ ಆಗ್ಬೇಕಂತ ಮಾಡೀನಿ.
ರಾಷ್ಟ್ರಪತಿ.
ಹೆಂಗಸರ ಕೈಲಿ ಚಪ್ಪಲಿ ಬಡಿಸ್ಕೊಂಡ.
ನೀ ಏನ್ರಿ ಆಗಪ್ಪ, ನನ್ನ ಗುರಿ ಗೊತ್ತಾಗೈತಿಲ್ಲ.
ಏನಪ್ಪ ನಿನ್ ಗುರಿ?
ಕುಬುಸಾವನ್ ತಯಾರು ಮಾಡಿಲ್ಲ
ಗೋಳ್ ಗುಂಡಿಗಿತ್ಲ ಆತತ್ ಹೋಗಿತ್ಲೆ, ಸಡ್ಲ ಬಿಟ್ರೆ ಪೂರಾ ರೋಡ್ ದಾಟ್ ಹೋಗತ್ತಿದ್ದೇನೆ. ಏ ಮನಗನ ಕುಡ್ಸಿರಪ್ಪ ದುಷ್ಕಾಳದಿಂದ ಹೊಡ್ತಾ. ಆ ಹೋಲ್ ಬಿಡ. ಮತ್ತೆ ಕುಬಸ್ ಯಾವಾಗ?
ನಾಳೆ.
ನಾಳೆ.
ಹ
ಏನಪ್ಪ ಮತ್ತೆ ಒಟ್ಟ ಖರ್ಚಿಗೆ ರೊಕ್ಕ ಇಲ್ಲ ಅಂತ ಹೇಳ್ತಿರ್ತಿ, ಈಗ ನೋಡ್ರಿ ಮತ್ತೆ ಕುಬಸ ಹೆಂಗ್ ಮಾಡವನಿ?
ಕಾಶಿನಾಥ, ಬರೇ ರೊಕ್ಕ ಒಂದ ಇದ್ರ ಮನುಷ್ಯ ಈ ಭೂಮಿ ಮ್ಯಾಗ ಬದುಕ್ತೈತಿ ಅಂತ ತಿಳ್ಕೊಬೇಡ.
ಹಾ ಹೇಳ. ಹೌದು
ಹಣದಕ್ಕಿಂತ ನನ್ನ ಜನಕ್ಕೆ ಬೆಲೆ ಕೊಟ್ಟವ.
ಹೌದು
ನನ್ನ ಜನ ನನಗೆ ಯಾರ್ಯಾರು ಏನೇನು ಮಾಡಿಸಿಕೊಳ್ತಂದಾರ ಅನ್ನೋದನ್ನ ಹೇಳ್ತನು, ನೀ ಕೇಳ.
ಹೇಳ.
ಕೇಳೋ ಕಾಶಿನಾಥ, ಹೆಂಗೈತಿ ನನ್ನ ಬೇತ, ಊರ ಹಿರಿಯರು ಕೂಡಿ ನನಗ ಕೊಟ್ಟಾರ ಹಿಂಗ ಮಾತಾ. ಕೇಳೋ ಕಾಶಿನಾಥ, ಹೆಂಗೈತಿ ನನ್ನ ಬೇತ, ಕೇಳೋ ಕಾಶಿನಾಥ, ಹೆಂಗೈತಿ ನನ್ನ ಬೇತ, ಊರ ಹಿರಿಯರು ಕೂಡಿ ನನಗ ಕೊಟ್ಟಾರೋ ಹಿಂಗ ಮಾತಾ. ಕೇಳೋ ಕಾಶಿನಾಥ, ಹೆಂಗೈತಿ ನನ್ನ ಬೇತ, ಕೇಳೋ ಕಾಶಿನಾಥ, ಹೆಂಗೈತಿ ನನ್ನ ಬೇತ. ಶಿರಾ ಮಾಡ ಸಮ ಶಿವ ಸುಮುತ್ಯ, ಬಾಸುಂದೆ ಮಾಡ ಸಮ ಬಾಳಪ್ಪ ಮುತ್ಯ. ಬಾಸುಂದೆ ಮಾಡ ಸಮ ಬಾಳಪ್ಪ ಮುತ್ಯ, ಶಿರಾ ಮಾಡ ಸಮ ಶಿವ ಸುಮುತ್ಯ. ಆಂಧ್ರದ ಅಸಲಿ ಅಕ್ಕಿ ತರಿಸಿ ಅನ್ನ ಮಾಡ ಸಮ ಅಣ್ಣಪ್ಪ ಮುತ್ಯ. ಕಿಂಟಲ್ ಗಟ್ಲೆ ಬುಂದೆದ ಉಂಡಿ ಕಟ್ಟಿಸಿ ಕೊಡುತ್ತಾನೆ ಕಿಟ್ಟಪ್ಪ ಮುತ್ಯ. ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ, ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ. ಊರ ಹಿರಿಯರು ಕೂಡಿ ನನಗ ಕೊಟ್ಟಾರೋ ಹಿಂಗ ಮಾತಾ, ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ, ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ. ಊಟಕ್ಕ ಮೊದಲ ಉಪ್ಪಿನಕಾಯಿ ಹಾಕ್ಯಾಳ ಸಂತ್ಯರ ಗೌರವಾಯಿ. ಊಟಕ್ಕ ಮೊದಲ ಉಪ್ಪಿನಕಾಯಿ ಹಾಕ್ಯಾಳ ಸಂತ್ಯರ ಗೌರವಾಯಿ. ಬಾಡಿಸಿಕೊಳ್ಳಾಕ ಬದನಿಕಾಯಿ ಮಾಡಾಕಿ ಕಲ್ಯಾಣಿ ಬಾಗವ್ವಾಯಿ. ಹಪ್ಪಳ ಸಂಡಿಗೆ ಹುಳಿಬನ ನುಚ್ಚ ಮಾಡ್ಯಾಳ ಮಠದಾರ ಮಾದೇಯಾಯಿ. ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ, ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ. ಊರ ಹಿರಿಯರು ಕೂಡಿ ನನಗ ಕೊಟ್ಟಾರೋ ಹಿಂಗ ಮಾತಾ, ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ, ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ. ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಮಾಡಿ ಇಟ್ಟಾರ ತುಂಬಿ ತುಂಬಿ ಬುಟ್ಟಿ. ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಮಾಡಿ ಇಟ್ಟಾರ ತುಂಬಿ ತುಂಬಿ ಬುಟ್ಟಿ. ಹೆಪ್ಪು ಮುರಿಯದ ಮೊಸರೊಳೆ ಗಟ್ಟಿ ಹರಿತರ ಹಿಂಡಿ ಇಟ್ಟಾರ ಕುಟ್ಟಿ. ಪಂಚಗುಣ ಕಾಸವಾಯಿ ಮಾಡಸಾಕ ಗಟ್ಟಿ. ತಿಂದವ್ರದೆಲ್ಲ ತುಂಬಿದ ಹೊಟ್ಟಿ. ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ, ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ. ಊರ ಹಿರಿಯರು ಕೂಡಿ ನನಗ ಕೊಟ್ಟಾರೋ ಹಿಂಗ ಮಾತಾ. ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ, ಕೇಳೋ ಕಾಶಿನಾಥ ಹೆಂಗೈತಿ ನನ್ನ ಬೇತ.
ಪಪ್ಪ ಅಲ್ಲ ಪಪ್ಪ.
ನಮಸ್ಕಾರ ಲಕ್ಷ್ಯ, ನಮಸ್ಕಾರ ನಮಸ್ಕಾರ.
ರಾಮ್ ರಾಮ್ ಕಾಶ, ರಾಮ್ ರಾಮ್.
ಹೆಂಗದಿಪ್ಪ ಬೋಸುಡಿ, ಹೆಂಗದಿಪ್ಪ ಮಾಮ, ಆರಾಮದಿರ? ಮತ್ತ ಏನೇನ್ ಸಮಾಚಾರ? ಹೆಂಗ ನಿಮ್ ಕಡೆ ಮಳಿ ಬೆಳಿ ಪಾಡತಿ?
ಯಾನ್ ಕಾಶ, ನಮ್ ಕಡೆ ಅಂತರೂ ಎಲ್ಲ ದುಷ್ಕಾಳ ಬಿದ್ದೈತಿ.
ಹಾ,
ತಿನ್ಲಾಕ್ ಕೂಳ್ ಬಿ ಇಲ್ಲ, ಕುಡಿಲಾಕ ನೀರ್ ಬಿ ಇಲ್ಲ.
ಏನು ಕೂಳ್ಗಿಡಿ ಸುಳಿ ಮಕ್ಕಳು ಸಿಕ್ಕ್ರಪ್ಪ ಇವರು.
ದನ ಕುರಿ ಕೋಳಿ ಮೊದಲು ಮಾಡಿ ಸತ್ ಹೋಗಿದಾವು.
ಹಾ,
ಇಂತಾದ್ರಾಗ ಹಳೆಯ ಒಂದು ಖರ್ಚಿನ ಹಬ್ದ ಮಾಡ್ಬಿಟ್ಟ. ಯಾನ್ ಮಾಡೋದು ಕಾಶ?
ಅಯ್ಯೋ ನೋಡ್ಲ ಲಕ್ಷ್ಯ, ಈ ದುಷ್ಕಾಳ ಬಿದ್ರ ಮದುವೆ ಆಗೋದು ಬಿಟ್ಟಾರೋ, ಏನು ಹೊಕ್ಕಕ್ಕ ಹೊಕ್ಕಕ್ಕ ಮಾಡೋದು ಬಿಟ್ಟಾರೋ, ಏನು ಬಸರಾಗೋದು ಬಿಟ್ಟಾರೋ, ಏನು ಹಡಿದು ಬಿಟ್ಟಾರೋ. ಹಡಿಯವ್ರಂತೂ ಹೆಚ್ಚಾಗಿ ಬಿಟ್ಟಾರ. ಹೋಲ್ ಬಿಡ, ಹಾಳಾಗಿ ಹೋಗ್ಲಕ್ಕ. ಮತ್ತ ಕುಬಸ ಕಳ್ಯಾಗ ಬಂಗಾರದ ಎಟ್ಟೆಟ್ ತಂದಿಯಪ್ಪ?
ಯಾನ್ ಕಾಶ, ಮನುಷ್ಯ ಅದ್ಯಾನ್ ಏನ್ ಬಿ ಮೆದಿಯೋ?
ಯಪ್ಪ ಬಡಿ, ಯಾಕೆ ಹೋಮರ?
ದುಷ್ಕಾಳ ಬಿದ್ದು ಕುಡಿಲಾಕ ನೀರ್ ಬಿ ಇಲ್ಲ, ಬಂಗಾರ ಎಲ್ಲಿ ತರ್ತಿ? ಒಂದ್ ಅಂಗಿ, ಒಂದ್ ಇಜಾರ, ಒಂದ್ ಟೋಪಿ ತಂದಿದ್ಯಾ ನೋಡು.
ಅಯ್ಯಪ್ಪ, ಏ ಗೋಪಿನಾಥ ಬಾಯ್ಲಿ, ನಿಮ್ಮ ಮಾವ ಕುಬಸಕ್ಕೆ ಬಂಗಾರ ಬಂಗಾರ ಏನೂ ತಂದಿಲ್ಲತ್ತಪ್ಪ.
ಹಾ,
ಬರೇ ಒಂದ್ ಅಂಗಿ, ಒಂದ್ ಇಜಾರ, ಒಂದ್ ಟೋಪಿ ತಂದಂತ ಹೆಂಗ್ ಮಾಡುದು?
ಏನೋ ಬರೇ ಒಂದು ಇಜಾರ ಒಂದು ಅಂಗಿ ತಂದಾನತ್ತ.
ಹಾ
ಇಜಾರ ಅಂಗಿ ಹಾಕೊಳಕ್ ನಾ ಏನ ಬಜಾರದಾಗ ಬಿದ್ದಾವ ತಿಳ್ಕೊಂಡಾನ ನೀವು?
ನೋಡ್ಲಾ ಬೋಸುಡಿ ಮಗ,
ಮದ್ವ್ಯಾಗು ಏನು ಮಾಡಿ ಹಂಗ ಬೂಚ್ ಬಡ್ದು ಕಳ್ಸ್ಯಾನ.
ಅವನವನ
ಈಗೂ ಏನಿಲ್ಲ ಅಂದ್ರೆ ಹಂಗ ಹಂಗದ ಕಂಡಪಟ್ಟಿ ತ್ರಾಸ್ ತಗೊಳ್ಳೋಣ.
ಸಿಕ್ಕಾಪಟ್ಟಿ ತ್ರಾಸ.
ಹಾ,
ಹಾ, ಹಿಂಗ ಹೇಳ್ತಂತೇಳಿ ನೀ ಏನ್ ಮಾಡಿದ್ದಿ?
ಹಾ, ಇವ್ ಹೇಳ್ತಾನ ಗೊತ್ತಿತ್ತ.
ನಿಂಗೆ ಹೇಳ್ತಂತ. ಹಾ
ಆ ಮುಸೇನಿ ಟೇಲರ್ ಅಂತೇಳಿ ಭಾರಿ ಹರಿವು ಹೊಲ್ಯಕ್ಕೆ ಹಾಕಿನಿ, ತೊಗೊಂಡ್ ಹೋಗಿ ನೀ ಗೊತ್ತೈತಿ ಒಂದು.
ಹಾ ತರ್ತನ್ ತರ್ತನ್ ನೋಡ. ಏ ಏ ಏ ಲಕ್ಷ್ಯ ನೋಡಲ್ಲ, ನೀ ಮಳೆ ಏನನ್ನಕತ್ತಾನ? ಬಂಗಾರ ಹಾಕೊಳಾರ್ದ ಕುಬಸ ಮಾಡ್ಸ್ಕೊಳಲ್ಲ ನಾವ.
ಹೆಂಗ್ ಮಾಡ್ಲಕ್ ಏನೈತಿ ಇವಂದರಿ?
ಹಾ
ಯಾನ್ ಇಷ್ಟಂಟ ಅಳ್ತೈತಿ ಹೋಯ್ಂದ. ನಂದು ಬಂಗ್ಲೆ ಐತಿ, ನಂದು ಕಾರ್ ಐತಿ, ನಂದು ಹೇಲು ಫ್ಯಾಕ್ಟ್ರಿ ಐತಿ. ಸಿಕ್ಕಂಗ ಸುಳ್ಳು ಹೇಳಿ ಮದ್ವಿ ಮಾಡ್ಕೊಂಡ್ ಬಂದಾನ. ಇಲ್ಲಿ ಮನೆ ಬಾಗ್ಲಿಗೆ ಬಂದು ನೋಡಿದ್ರ ಒಂದು ಕತ್ತಿ ಇಲ್ಲ. ನೋಡ್ ಬಾಬಾ, ನಾವು ನಿಮ್ಮ ಮಾರಿ ನೋಡಿ ಪೋರಿ ಕೊಟ್ಟಿದ್ದೇವು ಬಾಬಾ. ಆ
ಕಾರ ಬಂಗ್ಲೆ ನನ್ನೋದು ನಾ ಎಲ್ಲಿ ಹೇಳಿನಿಪ್ಪ? ಅವೆಲ್ಲ ಮಂದಿ ಉದಾವತ್ ಹೇಳಿನಿ ನಾನು.
ನೋಡ್ ಬಾಬಾ, ನೀ ಯಾನ್ ಬಿ ಹೇಳ, ನಾ ಮಾತ್ರ ಬಂಗಾರ ಹಾಕುದಿಲ್ಲ ನೋಡು.
ನೀ ಬಂಗಾರ ಹಾಕೋದಿಲ್ಲ ಅಂದ್ರೆ ನಾ ಕುಂಸ ಮಾಡಿಸ್ಕೊಳ್ಳೋದಿಲ್ಲ ನೋಡು.
ಹಿಂಗೇನ? ಹಂಗಾದ್ರ ಬಿಡು ಬಾಬಾ ಹಾದಿನಿ, ನಮ್ ಪೋರಿಗೆ ನಾವು ಕರ್ಕೊಂಡು ಹೋಗ್ತೇವ್. ರಾಧಾಬಾಯಿ ಚಲ್ ಬಾಯಿ ಚಲ್.
अप्पा मी येत नाही, जा
तुझ्या आईला तू येत नाही होय? माझा मी जातो बघ.
जा. कडू म्हातारी तर कशाला आला तू?
अरे किती नवऱ्याकडे म्हणून बोलताय ग तुझ्या.
ಅವನ ಹಂಕತಿನವನ ಬಾಯಾಗ ಹೆಬ್ಬಟ್ಟೆ ಕಳ್ಸಿಬಿಟ್ರಿ ಮಗನ ನಿನಗ. ನೀನ್ ನಾವು ನಿನಗ ಬಂಗಾರ ಹಾಕಿ ಕುಬಸ ಮಾಡಾಗಿತ್ತು ಮಾಡಿಸ್ಕೋ. ಇಲ್ಲಿ ನಮ್ಮ ನಾವು ಈ ಕಡೆ ಹಂಗೆ ಕುಬಸ ಮಾಡ್ಕೋತೀನಿ, ಹೊಯ್ಕೋತ ಹೋಗ್ಬಿಡ ಕಡೆ.
ಏನ್ ಕತ್ತಿಗತ್ಲೆ ಮಾತಾಡ್ತೀವ? ಸಾರ್ಕ ಸಾರ್ಕ ಬಂಗಾರತ ಬಂಗಾರ ಹಾಕುದಿಲ್ಲ ಅಂತ ಹೇಳಿಲ್ಲ ನಿನಗ.
ಸಾರ್ಕ ಸಾರ್ಕ ಅಲ್ಲಕ ಯಾವಾಗ ಹಾಕಿಪ್ಪ ನೀ ಬಂಗಾರ? ಏನು ಮದುವೆಯಾಗ ಹಾಕಿಯೋ, ಏನು ಸೋಪಾನ ಕಾರ್ಯದಾಗ ಹಾಕಿಯೋ, ಹಳೆ ತನಕ ಸಹಿತ ಬಂದಿಲ್ಲ, ಯಾವಾಗ ಹಾಕಿಪ್ಪ ನೀ ಬಂಗಾರ?
ನೋಡ್ ಬಾಬಾ, ನೀ ಏನ್ ಬಿ ಹೇಳ, ನಾ ಬಂಗಾರ ಹಾಕುದಿಲ್ಲ ಅಂದ್ರೆ ಹಾಕುದಿಲ್ಲ.
ಬಂಗಾರ ಹಾಕಿ ನಾ ಕುಬ್ಸ ಮಾಡಿಸ್ಕೊಳ್ಳೋದಿಲ್ಲ ಅಂದ್ರೆ ಮಾಡಿಸ್ಕೊಳ್ಳೋದಿಲ್ಲ.
ಹಿಂಗೇನ? ಹಂಗಾದ್ರ ಪೈಲ ನಮ್ ಪೋರಿ ಹೆಂಗಿತ್ತ ಹಂಗ ಮಾಡ್ಕೊಡು. ಆಟ ಹಚ್ಚಿದ್ಯ ನನ್ ಮುಂದೆ.
ಎಣ್ಣೆ ಹಚ್ಚಿ ಹೊಯ್ಕೋರಿ ಪೈ.
ಪೈಲ ಹೆಂಗಿತ್ತಂದ್ರ
ಹೊಟ್ಟಿ ನಿಕ್ಕ ಸಾಪಿತ್ತು, ನಿಕ್ಕ ನಿಕ್ಕ ಬಡಗಿ ಗಪ್ಲೆ ಸೀದಾ ಇತ್ತು. ಈಗ ನೋಡಿದ್ರ ಅಂಕ ಡೊಂಕ ಮಾಡಿ. ನಿನಗ ಬಂಗಾರ ಬೇಕಾಗಿತ್ತಂದ್ರ ನಮ್ ಪೋರಿಗೆ ಮೊದಲು ಸೀದಾ ಮಾಡಿಕೊಡು.
ಅಲ್ಪ ಈಗ ಸೀದಾ ಮಾಡಂದ್ರ ಹೆಂಗ್ ಮಾಡ್ಲಾಕ್ ಬರ್ತೈತಿ?
ಹಾ, ಮತ್ತು ದುಷ್ಕಾಲದಾಗ ಬಂಗಾರ ಎಲ್ಲಿದ್ ಬರ್ತೈತಿ?
ನೀ ಏನೀಗ ಬಂಗಾರ ಹಾಕೋದಿಲ್ಲ?
ಅದ್ರ ನೆನಪ ತೆಗಿಬೇಡ ನೀ. ನಿನಗ ಬಂಗಾರ ಬೇಕಾಗಿತ್ತಂದ್ರ ನಮ್ ಬಂಗಾರದಂತ ಪೋರಿಗೆ ಮೊದಲು ಸೀದಾ ಮಾಡಿಕೊಡು. ಆ ನನ್ನ ಮುಂದೆ ಆಟ ಹಚ್ಚಿದ್ ಹೊಯ್ದ ಕಡಿಮೆ.
ಹೆಚ್ಚಿನ ಅಡಮುಟ್ಟು ಮಾವ ಗಂಟು ಬಿದ್ದಪ್ಪ ಇವ. ಬಂಗಾರ ಬೇಡಿದವ್ರಿಗೆಲ್ಲ ಹಿಂಗ ಮಾಡ್ಬೇಕು ನೋಡ್ರಿ. ಏ ಮರ, ಬಂಗಾರ ಹಾಕ್ತಿದ್ರ ಹಾಕು, ಬಿಡ್ತಿದ್ರ ಬಿಡ. ನನಗೆ ಏನು ಕಡಿಮೆ ಮಾಡ್ಯಾನ ದೇವ್ರ? ಈ ಊರಾನ ಮಂದಿ ಮೇ ಮ್ಯಾಗ ಎಷ್ಟು ಬಂಗಾರ ಐತಿ ಅದು ಒಟ್ಟು ನಂದ. ನಮ್ಮ ಗುಡಿಸಲ್ದಾಗಿಟ್ರೆ ಯಾರೇ ತುಡುಗು ಮಾಡಿಗಿಡತ್ತ ಅವ್ರಿಗೆ ಕೊಟ್ಬಿಟ್ಟನ. ನನ್ನ ಹೆಂಡತಿನ ಚೊಕ್ಕ ಬಂಗಾರ ಐತಿ, ನೀನು ಬಂಗಾರ ತಗೊಂಡ ಏನು ಮಾಡಲಿ? ಸುಮ್ಮ ಮಗಳನ್ನ ಕೊಟ್ಟು ಮಾವ ಅಂತೇಳಿ ಹುಡುಗಾಟ ಮಾಡಿ ಹುಚ್ಚೇ ಹುಚ್ಚಿ.
ಆ ಹಿಂಗ ಹೇಳ ಮತ್ತ.
ಮತ್ತಾನ್ ಬೋಸಡಿಕೆ ಅಡಿಗಿದ ಬಿಡಿಗಿದ ಯಾನ್ ಸಜ್ಜ ಮಾಡಿರಿಲ್ಲ?
ಹೇಳಪ್ಪ ಉಂಡಿಗೆ ಮಗನ.
ಆ
ಏನಂದಿ?
ಅಡಿಗಿದ ಬಿಡಿಗಿದ ಯಾನ್ ಸಜ್ಜ ಮಾಡಿರಿಲ್ಲ ಬಾಬಾ?
ಹೌದರೆ ಮಗನ, ಹೆಂಗ್ ತೆಗೆದ ನೋಡು ಮಗ ಗತ್ತ. ಅವನವನ ಹಣಮಪ್ಪ ಗುಡ್ಯಾಗ ಪಂಚ ಪಕ್ವಾನ್ ಅಡಿಗೆ ನಡೀತು. ಏನ್ ತಿಂದಿ ಏನ್ ಬಿಟ್ಟಿ ಹುಚ್ಚಳೆ ಹುಚ್ಚಿ ಬರೋದ್ರ ಈಗ ಬಂದಿ ನಡಿ.
ಹಾ,
ಕೈ ಕೈ ಮಾಡಿ ತಗೊಂಡು ಒಂದು ಕಪ್ ಕರಿ ಚಾ ಕುಡ್ದು ಫಸ್ಟ್ ಕ್ಲಾಸ್ ತಂಬಾಕ ಸುಣ್ಣ ತಿನ್ಕೋತ ಮಾತಾಡ್ಕೋತ ಆರಾಮ್ ಕೂತ್ ಬಿಡ್ನತ್ತ.
ನಾವು ಮಹಾರಾಷ್ಟ್ರದವ್ರು ಬಾಬಾ, ತಂಬಾಕಂದ್ರ ಬಹಳ ಇಷ್ಟ ನಮಗ್, ಗಾಯಿ ಚಾಪ.
ಹೌದು. ಹ್ಞೂ.
ಹೋಗ್ಲಿ ಬಿಡು ಬಾಬಾ.
ಹಾ ಹೇಳ ಬಾಬಾ.
ಒಟ್ಟ ಅಡಿಗೆ ಏತಿ?
ಅಡಿಗೆ ಏತಿ ಬಾಬಾ.
ಅಡಿಗೆ ಅಡಿಗೆ ಏತಿ ಬಾಬಾ?
ಹಾ ಅಡಿಗೆ ಏತಿ ಬಾಬಾ.
ಅಡಿಗೆ ಏತಿ?
ಅಡಿಗೆ ಏತಿ ನೀ ಹೇತಿ ನಡಿ ಹೋಗ್ತ.